Welcome to Shanthala kitchen. ನಾವು ಈ ದಿನ ಸೀಬೆಕಾಯಿ ಎಲೆಯನ್ನು ಉಪಯೋಗಿಸ್ಕೊಂಡು ಒಂದು ಕಷಾಯನ ಮಾಡೋಣ. ಅದಕ್ಕೂ ಮೊದಲೇ ಈ ಸೀಬೆಕಾಯಿ ಎಲೆಗಳಿಂದ ಏನೇನು ಉಪಯೋಗ ಅಂತ ಮೊದಲು ತಿಳ್ಕೊಳ್ಳೋಣ. ಅಂದರೆ ನಮಗೆ ಸೀಬೆಕಾಯಿಗಿಂತ ಸೀಬೆಕಾಯಿನ ಎಲೆಗಳಲ್ಲಿ ಅತ್ಯಧಿಕವಾದಂಥ ಆರೋಗ್ಯಕರವಾದಂಥ ಗುಣಗಳನ್ನು ಈ ಎಲೆಗಳು ಹೊಂದಿದೆ. ನೋಡಿ, ಈ ರೀತಿ ಇದೆ. ನೋಡೋದಕ್ಕೆ ಸ್ವಲ್ಪ ಮಾವಿನ ಎಲೆಗಳ ರೀತಿ ಕಾಣಿಸುತ್ತೆ, ಆದರೆ ಇದು ಮಾವಿನ ಎಲೆ ರೀತಿ ತುಂಬ ಉದ್ದ ಏನು ಬರೋದಿಲ್ಲ, ಸ್ವಲ್ಪ ಈ ರೀತಿ ಇರುತ್ತೆ. ಇದು ನಿನ್ನೆ ತಂದಿರೋದ್ರಿಂದ ಸ್ವಲ್ಪ ಎಲೆಗಳು ಬಾಡೋಗಿದೆ. ನೋಡಿ, ಈ ರೀತಿ ಇದೆ. ಅಂದರೆ ಸೀಬೆಕಾಯಿನಲ್ಲಿ ಇರುವ ಒಳ್ಳೆಯ ಅಂಶಗಳಿಗಿಂತ ಸೀಬೆಕಾಯಿಯ ಎಲೆಗಳಲ್ಲಿ ತುಂಬ ಅತ್ಯಧಿಕವಾದಂಥ ಆರೋಗ್ಯ ಗುಣಗಳು ಇದೆ. ಅದಕ್ಕಾಗಿ ಈ ದಿನ ಅದರಲ್ಲಿ ಏನೇನು ಉಪಯೋಗಗಳು ಮತ್ತು ಮತ್ತು ಅದರಿಂದ ಒಂದು ಕಷಾಯವನ್ನು ಮಾಡೋಣ. ಈಗ ಮೊದಲಿಗೆ ಸೀಬೆಕಾಯಿ ಎಲೆಗಳಲ್ಲಿ ಯಾವ್ಯಾವ ಒಳ್ಳೆಯ ಅಂಶಗಳಿದೆ ಅಂತ ನೋಡೋಣ. ಅಂದರೆ ಇದರಲ್ಲಿ ಈ ಎಲೆಯಲ್ಲಿ ಕಬ್ಬಿಣದ ಅಂಶ ಯಥೇಚ್ಛವಾಗಿದೆ, ಐರನ್ ಅಂಶ ಯಥೇಚ್ಛವಾಗಿದೆ, ಮತ್ತು ಫೈಬರ್ ಅಂಶನೂ ಕೂಡ ಇದೆ, ಮತ್ತು ಪೊಟ್ಯಾಷಿಯಮು ಕೂಡ ಇದೆ. ಮತ್ತು ಇದರಲ್ಲಿ ಎ ಮತ್ತು ಬಿ ವಿಟಮಿನ್ಗಳು ಯಥೇಚ್ಛವಾಗಿದೆ, ಹೇರಳವಾಗಿದೆ. ಆದ್ದರಿಂದ ಏನಾದರೂ ನಮಗೆ ಮಲಬದ್ಧತೆ ಏನಾದರೂ ಇದ್ದರೆ ಮಲಬದ್ಧತೆ ಏನಾದರೂ ಇದ್ದರೆ ಈ ಎಲೆಯನ್ನು ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿದ್ರೆ ಈ ಎಲೆಯಿಂದ ಅದು ಕಡಿಮೆ ಆಗಿರುತ್ತೆ. ಅಂದರೆ ಇದರಲ್ಲಿ ಫೈಬರ್ ಅಂಶ ಯಥೇಚ್ಛವಾಗಿರೋದ್ರಿಂದ ಹೊಟ್ಟೆನ ಕ್ಲೀನ್ ಮಾಡುತ್ತೆ, ಕರುಳುಗಳನ್ನ ಕೂಡ ಕ್ಲೀನ್ ಮಾಡುತ್ತೆ. ಮತ್ತು ಜೊತೆಗೆ ಇದರಲ್ಲಿ ಇಮ್ಯುನಿಟಿ ಬೂಸ್ಟನ್ನು ಹೆಚ್ಚು ಮಾಡುತ್ತೆ. ಏನಪ್ಪ ಅಂದರೆ ಇದ್ದಕ್ಕಿದ್ದಂಗೆ ನಮಗೆ ಸ್ವಲ್ಪ ನಿಶಕ್ತಿ ಅಂತ ಏನಾದ್ರು ಅನಿಸಿದ್ರೆ ಅಕಸ್ಮಾತು ಸೀಬೆಕಾಯಿ ಮನೆಯಲ್ಲಿದ್ದರೆ ಅದನ್ನು ತಿನ್ಬೋದು. ಮತ್ತು ಈ ಎಲೆಗಳನ್ನು ಕೂಡ ಸ್ವಲ್ಪ ಕಷಾಯ ಮಾಡಿ ಕುಡಿಬೋದು, ಸ್ವಲ್ಪ ಬೆಲ್ಲನ ಸೇರಿಸ್ಕೊಂಡು. ಮತ್ತು ಇದರ ಹಲ್ಲು ನೋವಿಗೆ ಇದು ಮೊದಲಾಗಿ ರಾಮಬಾಣ. ಈ ಎಲೆಗಳಲ್ಲಿ ಹಲ್ಲುಗಳ ನೋವಿಗೆ ತುಂಬ ಉಪಯೋಗ ಇದೆ. ಅಂದರೆ ಈ ಎಲೆನ ಸ್ವಲ್ಪ ತೊಳೆದ್ಬಿಟ್ಟು ವೀಳ್ಯದೆಲೆ ರೀತಿ ಈ ರೀತಿ ಸಣ್ಣದಾಗಿ ಮಡಿಸಿ ಚೆನ್ನಾಗಿ ತೊಳಿಬೇಕು. ಮೊದಲು ತೊಳೆದು ಈ ರೀತಿ ಸಣ್ಣದಾಗಿ ವೀಳ್ಯ ರೀತಿ ವೀಳ್ಯದೆಲೆಯ ರೀತಿ ಮಡಿಸ್ಕೊಂಡು ನಮಗೆ ಹಲ್ಲು ನೋವು ಯಾವ ಕಡೆ ಇದೆ ಆ ಕಡೆಗೆ ಒತ್ತಿಸ್ಕೊಂಡು ಬಾಯಿನಲ್ಲಿ ಇಟ್ಕೊಂಡು, ಇದೇನು ಅಗಿಬೇಕಾಗಿಲ್ಲ, ಸುಮ್ಮನೆ ಹಾಗೆ ಸೈಡ್ಲಿ ಇಟ್ಕೊಂಡಿದ್ರೆ ಅದಾಗಿದ್ದದೇ ಅದರ ರಸ ಬಿಡುತ್ತೆ. ಆಗ ಹಲ್ಲುಗಳ ನೋವು ಕಡಿಮೆ ಆಗುತ್ತೆ. ಮತ್ತು ಹಲ್ಲುಗಳಲ್ಲಿ ಒಂಥರ ಕ್ಯೂ ತುಂಬಿಕೊಂಡಿರುತ್ತೆ, ಮತ್ತು ಹಲ್ಲು ನೋವಿನಿಂದ ದವಡೆಗಳು ಮತ್ತು ಕೆನ್ನೆಗಳೆಲ್ಲ ಊದ್ಕೊಂಡಿದ್ದಾಗ ಈ ಎಲೆನ ನಾವು ಏನಾದರೂ ಅದನ್ನು ಬಾಯಿಗೆ ಇಟ್ಕೊಂಡ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಅಕಸ್ಮಾತ್ ನಮ್ಮ ಹತ್ರ ಗಿಡ ಇಲ್ಲ ಅಂತ ಅಂದ್ಕೊಂಡ್ರೆ ಸೀಬೆಕಾಯಿಗಳನ್ನು ಮಾರ್ತಾ ಇರ್ತಾರಲ್ಲ, ಆ ಹಣ್ಣುಗಳ ಮಧ್ಯೆ ಈ ಎಲೆಗಳನ್ನು ಅವರು ಒಂದು ಸ್ವಲ್ಪ ಇಟ್ಕೊಂಡಿರ್ತಾರೆ. ಅವ್ರ ಹತ್ರ ಕೇಳಿ ಕೂಡ ತಂದು ಇಟ್ಕೊಂಡು ಉಪಯೋಗಿಸ್ಕೊಳ್ಬಹುದು.
ಮತ್ತು ಇದು ಶುಗರ್ ಲೆವೆಲ್ನು ಕೂಡ ಕಡಿಮೆ ಮಾಡುತ್ತೆ, ಮತ್ತು ಕೊಲೆಸ್ಟ್ರಾಲ್ನು ಕೂಡ ಕಡಿಮೆ ಮಾಡುತ್ತೆ. ಕೊಲೆಸ್ಟ್ರಾಲ್ ಕಡಿಮೆ ಆದರೆ ಇದು ಹೃದಯಕ್ಕೂ ಕೂಡ ತುಂಬ ಒಳ್ಳೆಯದಾಗಿದೆ. ಮತ್ತು ಇದರಲ್ಲಿ ಯಾವ ಎಲೆಗಳಲ್ಲಿ ಯಾವ ಆಹಾರ ಪದಾರ್ಥಗಳಲ್ಲಿ ಸಿಹಿ ಅಂಶ ಯಥೇಚ್ಛವಾಗಿದೆಯೋ ಆಹಾರದಿಂದ ಕಣ್ಣಿಗೂ ಕೂಡ ಒಳ್ಳೆಯದು. ಆದ್ದರಿಂದ ಇದು ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು. ಸೀಬೆಕಾಯಿನೂ ತಿಂದರೂ ಸರಿಯೇ, ಅದಕ್ಕಿಂತ ಹೆಚ್ಚಾಗಿ ಈ ರೀತಿ ಎಲೆಗಳು ಸಿಕ್ಕಿದಾಗ ನಮಗೆ ಇದರಿಂದ ಒಂದು ಯಾವುದಾದ್ರೂ ಒಂದು ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಂಡ್ರೆ ನಮ್ಮ ದೇಹಕ್ಕೆ ಅದು ಕೂಡ ಸೇರುತ್ತೆ. ಇದನ್ನೇನೇ ಇಲ್ಲ, ಸ್ವಲ್ಪ ಇದನ್ನು ಕಟ್ ಮಾಡಿ ನೀರಿಗೆ ಹಾಕಿ ಕುದಿಸ್ಬಿಟ್ಟು ಅದನ್ನು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೂ ಕೂಡ ಇದರಲ್ಲಿರುವಂಥ ಒಳ್ಳೆಯ ಅಂಶಗಳು ನಮ್ಮ ದೇಹಕ್ಕೆ ಸೇರುತ್ತೆ. ಮಾತ್ರ ಹಲ್ಲು ನೋವಿಗೆ ಮಾತ್ರ ತುಂಬ ಒಳ್ಳೆಯದಾಗಿದೆ. ಅದರಿಂದ ಇದು ನಿಮಗೆ ಎಲ್ಲರೂ ಸಿಕ್ಕಿದ್ರೆ ಹಲ್ಲು ನೋವಿಲ್ಲ ಬಿಡು ತಿನ್ನಲ್ಲ ಅಂತೇನು ಆ ರೀತಿ ಏನಿಲ್ಲ. ನಾವು ಟೀ ಕಾಫಿ ಕುಡಿಯಲ್ವಾ, ಅದ್ರ ಬದಲಾಗಿ ಈ ಒಂದು ನಾಲ್ಕು ಎಲೆನಾಗ ಹಾಕಿ ನೀರಿಗೆ ಹಾಕಿ ಕುದಿಸ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ಕುಡಿದ್ರೂ ಕೂಡ ಒಳ್ಳೆಯದು. ಈಗ ಇದರಿಂದ ಒಂದು ಕಷಾಯನ ಮಾಡಿ ನೋಡೋಣ. ಒಲೆ ಆನ್ ಮಾಡಿ ಒಂದು ಪಾತ್ರೆನ ಇಟ್ಟಿದ್ದೀನಿ. ಈಗ ಅದಕ್ಕೆ ಇದರಲ್ಲಿ ಒಂದೂವರೆ ಲೋಟದಷ್ಟು ನೀರನ್ನ ಆ್ಯಡ್ ಮಾಡೋಣ. ಇಲ್ಲಿ ಎಲೆಗಳನ್ನ ಚೆನ್ನಾಗಿ ತೊಳ್ಕೊಂಡು ಒಂದು ಐದಾರು ಎಲೆಗಳನ್ನ ತೊಗೊಂಡಿದ್ದೀನಿ. ಈಗ ಇಲ್ಲಿ ನೀರು ಕಾಯ್ತಾ ಇದೆಯಲ್ಲ, ಇದಕ್ಕೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಆ ನೀರಿಗೆ ಸೇರಿಸೋಣ. ನೋಡಿ, ಕುದೀತಾ ಇರುವಂಥ ನೀರಿಗೆ ಎಲೆಗಳನ್ನ ಕಟ್ ಮಾಡಾಕಿದ್ದೀನಿ. ಈಗ ಸ್ವಲ್ಪ ಶುಂಠಿನ ಈ ರೀತಿ ಪೀಸ್ ಮಾಡಿ ಹಾಕಿದ್ರು ಸರಿಯೇ, ಅಥವಾ ತುರಿದ್ಬಿಟ್ಟು ಹಾಕ್ಕೊಂಡ್ರೂ ಕೂಡ ಸರಿ ಹೋಗುತ್ತೆ. ಮತ್ತು ಅದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಬೀಜನ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಜೀರಿಗೆನ ಕೂಡ ಹಾಕೋಣ. ಈಗ ಇದಿಷ್ಟು ಕೂಡ ಸ್ವಲ್ಪ ಕುದಿಬೇಕು. ಕುದ್ದು ಸ್ವಲ್ಪ ನೀರು ಇಂಗಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಸೇರಿಸೋಣ. ಇದು ಕಷಾಯ ಆಗಿರೋದ್ರಿಂದ ಸ್ವಲ್ಪ ಕೊತ್ತಂಬರಿ ಬೀಜ, ಅರಿಶಿನ ಮತ್ತು ಸ್ವಲ್ಪ ಜೀರಿಗೆ, ಶುಂಠಿ ಎಲ್ಲನೂ ಕೂಡ ಹಾಕಿದೆ. ಈಗ ಅದು ಸ್ವಲ್ಪ ಕುದ್ದು ಆ ನೀರು ಸ್ವಲ್ಪ ಇಂಗಿದ್ರೆ ಆಗ ಆ ಎಲೆಗಳಲ್ಲಿರುವಂಥ ಒಳ್ಳೆಯ ಅಂಶ ಬಿಟ್ಕೊಳ್ಳುತ್ತೆ. ಈಗ ಇದು ಒಂದೆರಡು ನಿಮಿಷ ಕುದೀಲಿ. ನೋಡಿ, ಕುದೀತಾ ಇದೆ. ನೋಡಿ, ಅದು ಕುದೀತಾ ಇದೆ. ಈಗ ಅದಕ್ಕೆ ನಾವು ಬೆಲ್ಲನ ಆ್ಯಡ್ ಮಾಡೋಣ. ಅಂದರೆ ಇದು ಕಷಾಯ ಆಗಿರೋದ್ರಿಂದ ಸಕ್ಕರೆ ಉಪಯೋಗಿಸೋದು ಬೇಡ, ಬೆಲ್ಲನೇ ಆ್ಯಡ್ ಮಾಡೋಣ. ಬೆಲ್ಲ ಹಾಕಿದ್ರೆ ಸ್ವಲ್ಪ ಸ್ವೀಟಾಗಿರುತ್ತೆ ಅಂತ. ಇನ್ನು ಒಂದು ನಿಮಿಷ ಬೆಲ್ಲ ಹೊಂದ್ಕೊಂಡು ಕುದ್ರೆ ಸಾಕಾಗುತ್ತೆ. ಕಷಾಯ ರೆಡಿ.
ನೋಡಿ, ಕಷಾಯ ಎಲ್ಲ ಸೊಪ್ಪಿನ ಎಲೆಗಳ ರಸ ಎಲ್ಲ ಕೂಡ ಬಿಟ್ಕೊಂಡಿದೆ. ಈಗ ಒಲೆ ಆಫ್ ಮಾಡಿ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಈಗ ಸೋಸ್ಕೊಳ್ಳೋಣ, ಫಿಲ್ಟ್ರ್ ಮಾಡೋಣ. ನೋಡಿ, ಸೀಬೆಕಾಯಿ ಎಲ್ ಗಿಡದ ಎಲೆಯ ಕಷಾಯ ರೆಡಿಯಾಗಿದೆ. ಇದು ಆರೋಗ್ಯದ ಗುಣಗಳನ್ನು ತುಂಬ ಅಧಿಕವಾಗಿ ಹೊಂದಿದೆ. ಆದ್ದರಿಂದ ಸಿಕ್ಕಿದಾಗ ಇದನ್ನು ನೀವು ಕೂಡ ಉಪಯೋಗಿಸ್ಕೊಳ್ಳಿ. ನನ್ನ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮೊದಲಿಗೆ. ಮತ್ತು ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.